ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ಸ್ನೇಹಿತರೆ, ಸ್ವತಂತ್ರ ಹೋರಾಟದಲ್ಲಿ ಭಗತ್ ಸಿಂಗರ ಪಾತ್ರ ಪ್ರಮುಖವಾದ್ದು. ಇವರ ಆದರ್ಶಗಳು ಹಾಗೂ ಇವರ ಒಂದು ಹೋರಾಟ ಎಲ್ಲ ಯುವ ಸ್ನೇಹಿತರಿಗೆ ಒಂದು ರೀತಿಯ ಒಳ್ಳೆಯ ಒಂದು ಭಾವನೆಯನ್ನು ಮೂಡಿಸುವುದರ ಜೊತೆಗೆ ಇಡೀ ದೇಶವೇ ಒಗ್ಗಟ್ಟಾಗಿ ಇಲ್ಲ, ನಾವು ಸ್ವಾತಂತ್ರ್ಯವನ್ನು ಪಡೆಯಲೇಬೇಕೆಂಬ ಹಠಕ್ಕೆ ಬಿದ್ದಂತಹ ಸಂದರ್ಭ ಭಗತ್ ಸಿಂಗರು ಗಲ್ಲಿಗೇರಿದ ಒಂದು ಸಂದರ್ಭ. ಅವರು ಹೇಳಿದ ಒಂದೊಂದು ಮಾತುಗಳು, ಒಂದೊಂದು ವಿಷಯಗಳು ಇಂದಿಗೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕಾದಂತಹ ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅನೇಕರು ಹೋರಾಟ ಅಂತ ಮಾಡ್ತಾರೆ, ಆದರೆ ಆ ಹೋರಾಟಕ್ಕೆ ಬೆಲೆ ಬರಬೇಕು ಅಂದರೆ ಭಗತ್ ಸಿಂಗರ ಇಂತಹ ಅದ್ಭುತ ವಿಷಯಗಳ ಬಗ್ಗೆ ನಾವು ತಿಳಿಸ್ಕೊಂಡಿರೋದು ಬಹಳ ಮುಖ್ಯ. ಈ ಸಂಚಿಕೆಯನ್ನು ಸಂಪೂರ್ಣವಾಗಿ ಕೇಳಲಿಲ್ಲ ಅಂದರೆ ಖಂಡಿತವಾಗ್ಲೂ ಭಗತ್ ಸಿಂಗರ ಜೀವನ ಹೇಗಿತ್ತು, ಭಗತ್ ಸಿಂಗರು ಏನೆಲ್ಲ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಯೋದೇ ಇಲ್ಲ. ಬನ್ನಿ, ಹೆಚ್ಚು ತಡ ಮಾಡದೆ ನಿಮ್ಮನ್ನು ಮಾಹಿತಿಗಳ ಜಾಲಕ್ಕೆ ಕರೆದೊಯ್ಯುತ್ತಿದ್ದೇವೆ.
ಸಂಕ್ಷಿಪ್ತವಾಗಿ ಭಗತ್ ಸಿಂಗ್ ಅವರ ಜೀವನ, ಬಾಲ್ಯ ಮತ್ತು ವಿದ್ಯಾಭ್ಯಾಸ. ಭಗತ್ ಸಿಂಗ್ ಅವರು ಒಂದು ಸಾವಿರ ಒಂಬೈನೂರ ಏಳರಲ್ಲಿ ಪಂಜಾಬ್ನಲ್ಲಿ ಜನಿಸಿದರು. ಅವರು ತಮ್ಮ ಬಾಲ್ಯದಿಂದಲೇ ದೇಶಭಕ್ತಿಯನ್ನು ಹೊಂದಿದ್ದರು ಮತ್ತು ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಹೋರಾಡಲು ಪ್ರೇರಿತರಾಗಿದ್ದರು. ಕ್ರಾಂತಿಕಾರಿ ಚಟುವಟಿಕೆಗಳು. ಲಾಲಾ ಲಜಪತ್ರಾಯ್ ಅವರ ಮೇಲಿನ ದಾಳಿಯಿಂದ ಪ್ರಭಾವಿತರಾದ ಭಗತ್ ಸಿಂಗ್ ಸೌಂದರ್ಸ್ ಅನ್ನು ಹತ್ಯೆ ಮಾಡುವ ಮೂಲಕ ಬ್ರಿಟಿಷರ ವಿರುದ್ಧ ಪ್ರತಿಭಟನೆ ನಡೆಸಿದರು. ಆದರ್ಶಗಳು. ಸ್ವಾತಂತ್ರ್ಯ, ಸಮಾನತೆ, ನ್ಯಾಯ ಮತ್ತು ಸಮಾಜವಾದ ಇವರ ಮುಖ್ಯ ಆದರ್ಶಗಳಾಗಿದ್ದವು. ಭಗತ್ ಸಿಂಗ್ ಅವರ ಬಾಲ್ಯ. ಪಂಜಾಬ್ನಲ್ಲಿ ಜನನ.
ಒಂದು ಸಾವಿರ ಒಂಬೈನೂರ ಏಳರಲ್ಲಿ ಪಂಜಾಬ್ನ ಲಯಾಲ್ಪುರ್, ಈಗ ಪಾಕಿಸ್ತಾನದಲ್ಲಿ, ಜಿಲ್ಲೆಯ ಬಂಗಾ ಗ್ರಾಮದಲ್ಲಿ ಭಗತ್ ಸಿಂಗ್ ಜನಿಸಿದರು. ದೇಶಭಕ್ತಿಯ ಬೀಜ. ಅವರ ಬಾಲ್ಯದಿಂದಲೇ ಅವರಲ್ಲಿ ದೇಶಭಕ್ತಿಯ ಭಾವನೆ ಬೇರೂರಿತ್ತು. ಕೇವಲ ಮೂರು ವರ್ಷದವರಾಗಿದ್ದಾಗಲೇ ತಮ್ಮ ತಂದೆಯೊಂದಿಗೆ ಹೊಲದಲ್ಲಿ ಆಡುತ್ತಾ, ಈ ಹೊಲದಲ್ಲಿ ಬಂದೂಕುಗಳನ್ನು ನೆಡುತ್ತೇನೆ, ಅವು ಬೆಳೆದು ದೊಡ್ಡದಾದಾಗ ನಾವು ಇಂಗ್ಲಿಷರನ್ನು ನಮ್ಮ ದೇಶದಿಂದ ಓಡಿಸುತ್ತೇವೆ ಎಂದು ಹೇಳಿದ ಘಟನೆ ಪ್ರಸಿದ್ಧವಾಗಿದೆ. ಶಾಲೆಯಲ್ಲಿ ದೇಶಭಕ್ತಿ. ಶಾಲೆಯಲ್ಲಿ ಓದುತ್ತಿದ್ದಾಗಲೂ ಅವರು ತಮ್ಮ ಸಹಪಾಠಿಗಳಲ್ಲಿ ದೇಶಭಕ್ತಿಯನ್ನು ಜಾಗೃತಗೊಳಿಸುತ್ತಿದ್ದರು. ಒಮ್ಮೆ ತರಗತಿಯಲ್ಲಿ ಎಲ್ಲರನ್ನೂ ಸಂಬೋಧಿಸಿ, ದೊಡ್ಡವರಾದ ಮೇಲೆ ಏನು ಆಗಲು ಇಚ್ಛಿಸುವಿರಿ ಎಂದು ಕೇಳಿದಾಗ ಅವರಲ್ಲಿ ಹಲವರು ವೈದ್ಯರು, ಸರಕಾರಿ ಉದ್ಯೋಗಿಗಳು ಆಗುವ ಇಚ್ಛೆ ವ್ಯಕ್ತಪಡಿಸಿದರು. ಆದರೆ ಭಗತ್ ಸಿಂಗ್ ಮಾತ್ರ, ನಾನು ಆಂಗ್ಲರನ್ನು ನಮ್ಮ ದೇಶದಿಂದ ಒದ್ದು ಓಡಿಸುತ್ತೇನೆ ಎಂದು ಹೇಳಿದರು. ಭಗತ್ ಸಿಂಗ್ ಅವರ ಬಾಲ್ಯದಿಂದಲೇ ದೇಶಭಕ್ತಿಯ ಬೀಜ ಬಿತ್ತಲ್ಪಟ್ಟಿದ್ದು, ಅದು ಅವರ ನಂತರದ ಜೀವನದಲ್ಲಿ ಕ್ರಾಂತಿಕಾರಿಯಾಗಿ ಮಾರ್ಪಟ್ಟಿತು. ಭಗತ್ ಸಿಂಗ್ ಅವರು ಸ್ವದೇಶಿ ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದರು ಎಂಬುದು ನಿಜ. ಆದರೆ ಅವರ ಪ್ರಮುಖ ಕೊಡುಗೆಗಳು ಸ್ವದೇಶಿ ಚಳುವಳಿಯ ನಂತರದ ಹಂತದಲ್ಲಿ ಹಿಂದೂಸ್ತಾನ್ ಸಮಾ ಸೋಷಲಿಸ್ಟ್ ರಿಪಬ್ಲಿಕನ್ ಆರ್ಮಿ ಸೊಯ್ತಿವೆ ಸಂಘಟನೆಯ ಮೂಲಕ ನಡೆಸಿದ ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ಕಂಡುಬರುತ್ತವೆ. ಸ್ವದೇಶಿ ಚಳುವಳಿಯಲ್ಲಿ ಭಗತ್ ಸಿಂಗ್ ಅವರ ಪಾತ್ರ. ಬಾಲ್ಯದಿಂದಲೇ ದೇಶಭಕ್ತಿ. ಭಗತ್ ಸಿಂಗ್ ಅವರು ಬಾಲ್ಯದಿಂದಲೇ ದೇಶಭಕ್ತಿಯನ್ನು ಹೊಂದಿದ್ದರು. ಸ್ವದೇಶಿ ಚಳುವಳಿ ನಡೆಯುತ್ತಿದ್ದ ಸಮಯದಲ್ಲಿ ಅವರು ತಮ್ಮಲ್ಲಿ ಇದ್ದ ವಿದೇಶಿ ಬಟ್ಟೆ ಮತ್ತು ವಸ್ತುಗಳನ್ನು ಬೆಂಕಿಗೆ ಹಾಕಿ ಖಾದಿ ಬಟ್ಟೆಗಳನ್ನು ಧರಿಸುತ್ತಿದ್ದರು. ಶಾಲೆಯಲ್ಲಿ ಪ್ರಚಾರ. ಶಾಲೆಯಲ್ಲಿ ಓದುತ್ತಿದ್ದಾಗಲೂ ಅವರು ತಮ್ಮ ಸಹಪಾಠಿಗಳಲ್ಲಿ ಸ್ವದೇಶಿ ಚಳುವಳಿಯ ಬಗ್ಗೆ ಜಾಗೃತಿ ಮೂಡಿಸುತ್ತಿದ್ದರು. ಸ್ವದೇಶಿ ವಸ್ತುಗಳನ್ನು ಬಳಸುವುದು. ಅವರು ತಾವು ಮತ್ತು ತಮ್ಮ ಕುಟುಂಬದವರು ಸ್ವದೇಶಿ ವಸ್ತುಗಳನ್ನು ಮಾತ್ರ ಬಳಸುವಂತೆ ಪ್ರೋತ್ಸಾಹಿಸುತ್ತಿದ್ದರು. ಸ್ವದೇಶಿ ಚಳುವಳಿಯು ಮುಖ್ಯವಾಗಿ ಬ್ರಿಟಿಷ್ ಸರಕುಗಳನ್ನು ಬಹಿಷ್ಕರಿಸುವ ಮತ್ತು ದೇಶೀಯ ಉತ್ಪನ್ನಗಳನ್ನು ಬಳಸುವ ಕುರಿತಾಗಿತ್ತು. ಆದರೆ ಭಗತ್ ಸಿಂಗ್ ಅವರು ಇದಕ್ಕಿಂತ ಮೀರಿ ಹೋಗಿ ಬ್ರಿಟಿಷ್ ಸರಕಾರದ ವಿರುದ್ಧ ಸಶಸ್ತ್ರ ಹೋರಾಟ ನಡೆಸಲು ನಿರ್ಧರಿಸಿದರು. ಭಗತ್ ಸಿಂಗ್ ಅವರು ಸ್ಥಾಪಿಸಿದ ಪ್ರಮುಖ ಸಂಸ್ಥೆಯೆಂದರೆ ಹಿಂದೂಸ್ತಾನ್ ಸಮಾ ಸೋಷಲಿಸ್ಟ್ ರಿಪಬ್ಲಿಕನ್ ಆರ್ಮಿ ಸೊಯ್ತಿ ಸೊಯ್ಯು ಏನು ಮಾಡುತ್ತಿತ್ತು? ಬ್ರಿಟಿಷ್ ಸರಕಾರದ ವಿರುದ್ಧ ಸಶಸ್ತ್ರ ಹೋರಾಟ. ಸೊಯ್ಠದ ಸಂಘಟನೆಯ ಮುಖ್ಯ ಉದ್ದೇಶ ಬ್ರಿಟಿಷ್ ಸರಕಾರದ ವಿರುದ್ಧ ಸಶಸ್ತ್ರ ಹೋರಾಟ ನಡೆಸುವುದಾಗಿತ್ತು. ಕ್ರಾಂತಿಕಾರಿ ಚಟುವಟಿಕೆಗಳು. ಲಾಲಾ ಲಜಪತ್ರಾಯ್ ಅವರ ಮೇಲಿನ ದಾಳಿಗೆ ಪ್ರತೀಕಾರವಾಗಿ ಸೌಂದರ್ಸ್ ಅನ್ನು ಹತ್ಯೆ ಮಾಡಿದ್ದು ಸದೈಲ ಸಂಘಟನೆಯ ಸದಸ್ಯರೇ. ಸಮಾಜವಾದಿ ಆದರ್ಶಗಳು. ಭಗತ್ ಸಿಂಗ್ ಅವರು ಸಮಾಜವಾದಿ ಆದರ್ಶಗಳನ್ನು ಹೊಂದಿದ್ದರು. ಸೊಲತದ ಸಂಘಟನೆಯ ಮೂಲಕ ಸಮಾಜವಾದಿ ಸಮಾಜವನ್ನು ನಿರ್ಮಿಸುವ ಕನಸನ್ನು ಕಂಡಿದ್ದರು. ಭಾರತದ ಸ್ವಾತಂತ್ರ್ಯ. ಬ್ರಿಟಿಷ್ ಆಳ್ವಿಕೆಯಿಂದ ಭಾರತವನ್ನು ಮುಕ್ತಗೊಳಿಸುವುದು. ಸಮಾಜವಾದಿ ಸಮಾಜ. ಸಮಾನತೆ, ನ್ಯಾಯ ಮತ್ತು ಸಹೋದರತ್ವ ಆಧಾರಿತ ಸಮಾಜವನ್ನು ನಿರ್ಮಿಸುವುದು.
ಶೋಷಣೆ ವಿರೋಧ, ಶೋಷಣೆ, ಅನ್ಯಾಯ ಮತ್ತು ಅಸಮಾನತೆಯ ವಿರುದ್ಧ ಹೋರಾಡುವುದು. ಭಗತ್ ಸಿಂಗ್ ಅವರು ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದ ಕ್ರಾಂತಿಕಾರಿ. ಅವರ ಕ್ರಾಂತಿಕಾರಿ ಹೋರಾಟಗಳು ಬ್ರಿಟಿಷ್ ಸರಕಾರಕ್ಕೆ ದೊಡ್ಡ ಆಘಾತವನ್ನು ನೀಡಿತು ಮತ್ತು ಭಾರತೀಯ ಯುವಜನರಲ್ಲಿ ದೇಶಭಕ್ತಿಯ ಜ್ವಾಲೆಯನ್ನು ಹಚ್ಚಿ ಹಬ್ಬಿಸಿತು. ಭಗತ್ ಸಿಂಗ್ ಅವರ ಪ್ರಮುಖ ಕ್ರಾಂತಿಕಾರಿ ಹೋರಾಟಗಳು. ಲಾಲಾ ಲಜಪತ್ರಾಯ್ ಅವರ ಮೇಲಿನ ದಾಳಿಗೆ ಪ್ರತೀಕಾರ. ಲಾಲಾ ಲಜಪತ್ರಾಯ್ ಅವರ ಮೇಲೆ ಬ್ರಿಟಿಷ್ ಪೊಲೀಸರು ದಾಳಿ ನಡೆಸಿದಾಗ ಭಗತ್ ಸಿಂಗ್ ಮತ್ತು ಅವರ ಸಹಚರರು ಸೌಂದರ್ಸ್ ಅನ್ನು ಹತ್ಯೆ ಮಾಡುವ ಮೂಲಕ ಪ್ರತೀಕಾರ ತೀರಿಸಿಕೊಂಡರು. ಲಾಹೋರ್ ಕಾನ್ಸ್ಪಿರಸಿ ಕೇಸ್. ಸೌಂದರ್ಸ್ ಹತ್ಯೆಯ ನಂತರ ಭಗತ್ ಸಿಂಗ್ ಅವರನ್ನು ಬಂಧಿಸಲಾಯಿತು ಮತ್ತು ಲಾಹೋರ್ ಕಾನ್ಸ್ಪಿರಸಿ ಕೇಸ್ನಲ್ಲಿ ಅವರನ್ನು ದೋಷಿ ಎಂದು ಸಾಬೀತುಪಡಿಸಲಾಯಿತು. ಕಾರಾಗೃಹದಲ್ಲಿ ಹೋರಾಟ. ಕಾರಾಗೃಹದಲ್ಲಿದ್ದರೂ ಸಹ ಭಗತ್ ಸಿಂಗ್ ಅವರು ಬ್ರಿಟಿಷ್ ಸರಕಾರದ ವಿರುದ್ಧ ಹೋರಾಟ ಮುಂದುವರಿಸಿದರು. ಅವರು ಹ ಡೆಲುತ್ ಲೋಥಾಚ ನಡೆಸಿ ಬ್ರಿಟಿಷ್ ಸರಕಾರದ ವಿರುದ್ಧ ಪ್ರತಿಭಟಿಸಿದರು. ಇಂಕ್ಲಾಬ್ ನಿಂದಾಬಾದ್ ಘೋಷಣೆ. ಫಾಸಿಗೆ ಹೋಗುವ ಮುನ್ನ ಇಂಕ್ಲಾಬ್ ನಿಂದಾಬಾದ್ ಎಂಬ ಘೋಷಣೆಯನ್ನು ಕೂಗಿದ್ದು ಭಗತ್ ಸಿಂಗ್ ಅವರ ಅತ್ಯಂತ ಪ್ರಸಿದ್ಧ ಘಟನೆಯಾಗಿದೆ. ಭಗತ್ ಸಿಂಗ್ ಅವರ ಹೋರಾಟದ ಮಹತ್ವ. ಭಾರತೀಯ ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ಆಯಾಮ. ಭಗತ್ ಸಿಂಗ್ ಅವರ ಕ್ರಾಂತಿಕಾರಿ ಹೋರಾಟವು ಭಾರತೀಯ ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ಆಯಾಮವನ್ನು ನೀಡಿತು. ಅವರು ಸಶಸ್ತ್ರ ಹೋರಾಟದ ಮೂಲಕ ಬ್ರಿಟಿಷ್ ಸರಕಾರವನ್ನು ಎದುರಿಸಿದರು. ಯುವಜನರಲ್ಲಿ ಪ್ರೇರಣೆ. ಭಗತ್ ಸಿಂಗ್ ಅವರು ಭಾರತೀಯ ಯುವಜನರಲ್ಲಿ ದೇಶಭಕ್ತಿಯ ಜ್ವಾಲೆಯನ್ನು ಹಚ್ಚಿ ಹಬ್ಬಿಸಿದರು. ಸಮಾಜವಾದಿ ಆದರ್ಶಗಳು. ಭಗತ್ ಸಿಂಗ್ ಅವರು ಸಮಾಜವಾದಿ ಆದರ್ಶಗಳನ್ನು ಹೊಂದಿದ್ದರು ಮತ್ತು ಸಮಾನತೆ, ನ್ಯಾಯ ಮತ್ತು ಸಹೋದರತ್ವ ಆಧಾರಿತ ಸಮಾಜವನ್ನು ನಿರ್ಮಿಸುವ ಕನಸನ್ನು ಕಂಡಿದ್ದರು. ಭಗತ್ ಸಿಂಗ್ ಅವರ ಹೆಸರು ಕೇಳಿದಾಗ ನಮ್ಮ ಮನದಲ್ಲಿ ಉದ್ಭವಿಸುವ ಮೊದಲ ಚಿತ್ರವೆಂದರೆ ಲಾಹೋರ್ ಹೋರಾಟ. ಈ ಘಟನೆ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸದಲ್ಲಿ ಒಂದು ಮಹತ್ವದ ತಿರುವು ಬಿಂದುವಾಗಿದೆ. ಲಾಹೋರ್ ಹೋರಾಟ ಎಂದರೇನು? ಒಂದು ಸಾವಿರ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಲಾಲಾ ಲಜಪತ್ರಾಯ್ ಅವರ ಮೇಲೆ ಬ್ರಿಟಿಷ್ ಪೊಲೀಸರು ದಾಳಿ ನಡೆಸಿದರು. ಈ ದಾಳಿಯಿಂದ ಕೋಪಗೊಂಡ ಭಗತ್ ಸಿಂಗ್ ಮತ್ತು ಅವರ ಸಹಚರರು ಸೌಂದರ್ಸ್ ಎಂಬ ಬ್ರಿಟಿಷ್ ಪೊಲೀಸ್ ಅಧಿಕಾರಿಯನ್ನು ಹತ್ಯೆ ಮಾಡಿದರು. ಈ ಘಟನೆಯನ್ನು ಲಾಹೋರ್ ಹೋರಾಟ ಎಂದು ಕರೆಯಲಾಗುತ್ತದೆ. ಈ ಹೋರಾಟದ ಮಹತ್ವ. ಬ್ರಿಟಿಷರಿಗೆ ಎಚ್ಚರಿಕೆ. ಈ ಹೋರಾಟವು ಬ್ರಿಟಿಷ್ ಸರಕಾರಕ್ಕೆ ಭಾರತೀಯ ಯುವಜನರಲ್ಲಿ ಕ್ರಾಂತಿಕಾರಿ ಭಾವನೆ ಎಷ್ಟು ಬಲವಾಗಿದೆ ಎಂಬುದನ್ನು ತೋರಿಸಿಕೊಟ್ಟಿತು. ದೇಶಭಕ್ತಿಯ ಜಾಗೃತಿ. ಭಗತ್ ಸಿಂಗ್ ಅವರ ಈ ಕ್ರಮವು ದೇಶದಾದ್ಯಂತ ದೇಶಭಕ್ತಿಯ ಜ್ವಾಲೆಯನ್ನು ಹಚ್ಚಿ ಹಬ್ಬಿಸಿತು. ಸಶಸ್ತ್ರ ಹೋರಾಟದ ಪ್ರಾರಂಭ. ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಶಸ್ತ್ರ ಹೋರಾಟದ ಹೊಸ ಅಧ್ಯಾಯವನ್ನು ತೆರೆದಿತು. ಭಗತ್ ಸಿಂಗ್ ಅವರ ತ್ಯಾಗ. ಲಾಹೋರ್ ಹೋರಾಟವು ಭಗತ್ ಸಿಂಗ್ ಅವರ ಜೀವನದಲ್ಲಿ ಮತ್ತು ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸದಲ್ಲಿ ಒಂದು ಮಹತ್ವದ ಘಟನೆಯಾಗಿದೆ. ಈ ಹೋರಾಟವು ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ವಿರುದ್ಧ ಹೋರಾಡುವ ಭಾರತೀಯರ ದೃಢ ನಿರ್ಧಾರವನ್ನು ತೋರಿಸಿಕೊಟ್ಟಿತು. ಭಗತ್ ಸಿಂಗ್ ಅವರ ಮೇಲೆ ಪ್ರಭಾವ ಬೀರಿದ ಪ್ರಮುಖ ವ್ಯಕ್ತಿಗಳು ಅನೇಕರಿದ್ದಾರೆ. ಅವರ ಆಲೋಚನೆಗಳು ಮತ್ತು ಕ್ರಾಂತಿಕಾರಿ ಚಟುವಟಿಕೆಗಳ ಮೇಲೆ ಇವರು ಗಮನಾರ್ಹ ಪರಿಣಾಮ ಬೀರಿದ್ದಾರೆ. ಕೆಲವು ಪ್ರಮುಖ ವ್ಯಕ್ತಿಗಳು. ಲಾಲಾ ಲಜಪತ್ ರಾಯ್. ಲಾಲಾ ಲಜಪತ್ ರಾಯ್ ಅವರು ಭಗತ್ ಸಿಂಗ್ ಅವರ ಗುರುಗಳಂತಿದ್ದರು.
ಅವರ ಮೇಲೆ ಬ್ರಿಟಿಷರು ನಡೆಸಿದ ದಾಳಿ ಭಗತ್ ಸಿಂಗ್ ಅವರನ್ನು ಕ್ರಾಂತಿಕಾರಿಯನ್ನಾಗಿ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಚಂದ್ರಶೇಖರ ಆಜಾದ್ ಚಂದ್ರಶೇಖರ ಆಜಾದ್ ಅವರು ಭಗತ್ ಸಿಂಗ್ ಅವರ ಸಮಾನ ಮನಸ್ಕರು ಮತ್ತು ಹಿಂದೂಸ್ತಾನ್ ಸಮಾ ಸೋಷಲಿಸ್ಟ್ ರಿಪಬ್ಲಿಕನ್ ಆರ್ಮಿ ಸೌತ್ವಿಯ ಸಂಘಟನೆಯ ಸದಸ್ಯರು. ಅವರು ಭಗತ್ ಸಿಂಗ್ ಅವರೊಂದಿಗೆ ಸೇರಿ ಬ್ರಿಟಿಷ್ ಸರಕಾರದ ವಿರುದ್ಧ ಹೋರಾಟ ನಡೆಸಿದರು. ಸುಭಾಷ್ ಚಂದ್ರ ಬೋಸ್ ಸುಭಾಷ್ ಚಂದ್ರ ಬೋಸ್ ಅವರ ದೇಶಭಕ್ತಿ ಮತ್ತು ಕ್ರಾಂತಿಕಾರಿ ಚಟುವಟಿಕೆಗಳು ಭಗತ್ ಸಿಂಗ್ ಅವರ ಮೇಲೆ ಆಳವಾದ ಪ್ರಭಾವ ಬೀರಿದ್ದವು. ಕಾರ್ಲ್ ಮಾರ್ಕ್ಸ್ ಕಾರ್ಲ್ ಮಾರ್ಕ್ಸ್ ಅವರ ಸಮಾಜವಾದಿ ಆಲೋಚನೆಗಳು ಭಗತ್ ಸಿಂಗ್ ಅವರನ್ನು ಬಹಳವಾಗಿ ಪ್ರಭಾವಿಸಿದ್ದವು. ಭಗತ್ ಸಿಂಗ್ ಅವರು ಸಮಾಜವಾದಿ ಸಮಾಜವನ್ನು ನಿರ್ಮಿಸುವ ಕನಸನ್ನು ಕಂಡಿದ್ದರು. ಈ ವ್ಯಕ್ತಿಗಳು ಭಗತ್ ಸಿಂಗ್ ಅವರ ಮೇಲೆ ಹೇಗೆ ಪ್ರಭಾವ ಬೀರಿದರು? ದೇಶಭಕ್ತಿ. ಲಾಲಾ ಲಜಪತ್ ರಾಯ್ ಮತ್ತು ಚಂದ್ರಶೇಖರ ಆಜಾದ್ ಅವರ ದೇಶಭಕ್ತಿ ಭಗತ್ ಸಿಂಗ್ ಅವರನ್ನು ದೇಶಭಕ್ತಿಯ ಹಾದಿಯಲ್ಲಿ ನಡೆಯುವಂತೆ ಪ್ರೇರಿಸಿತು. ಕ್ರಾಂತಿಕಾರಿ ಚಟುವಟಿಕೆಗಳು. ಸುಭಾಷ್ ಚಂದ್ರ ಬೋಸ್ ಅವರ ಕ್ರಾಂತಿಕಾರಿ ಚಟುವಟಿಕೆಗಳು ಭಗತ್ ಸಿಂಗ್ ಅವರಿಗೆ ಪ್ರೇರಣೆಯಾಯಿತು. ಆದರೆ ಅವರ ಸ್ವಂತ ಆಲೋಚನೆಗಳು ಮತ್ತು ದೃಷ್ಟಿಕೋನಗಳು ಅವರನ್ನು ಒಬ್ಬ ಅನನ್ಯ ಕ್ರಾಂತಿಕಾರಿಯನ್ನಾಗಿ ಮಾಡಿತು. ಭಗತ್ ಸಿಂಗ್ ಮತ್ತು ಬ್ರಿಟಿಷರ ನಡುವಿನ ಸಂಬಂಧವು ಕೇವಲ ಒಂದು ಪದದಲ್ಲಿ ಹೇಳುವುದಾದರೆ ವಿರೋಧಿ. ಭಗತ್ ಸಿಂಗ್ ಅವರು ಬ್ರಿಟಿಷ್ ಸಾಮ್ರಾಜ್ಯಶಾಹಿಯನ್ನು ತೀವ್ರವಾಗಿ ವಿರೋಧಿಸುತ್ತಿದ್ದರು ಮತ್ತು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಿದ್ದರು. ಅವರ ವಿರೋಧದ ಕಾರಣಗಳು: ಬ್ರಿಟಿಷ್ ಆಳ್ವಿಕೆಯಿಂದಾಗಿ ಭಾರತದ ಶೋಷಣೆ. ಬ್ರಿಟಿಷರು ಭಾರತವನ್ನು ತಮ್ಮ ಆರ್ಥಿಕ ಹಿತಾಸಕ್ತಿಗಳಿಗಾಗಿ ಬಳಸಿಕೊಳ್ಳುತ್ತಿದ್ದರು. ಭಾರತೀಯರನ್ನು ಶೋಷಿಸಿ ಅವರ ಸಂಪತ್ತು ಮತ್ತು ಸಂಸ್ಕೃತಿಯನ್ನು ನಾಶ ಮಾಡುತ್ತಿದ್ದರು. ಭಾರತೀಯರ ಮೇಲಿನ ಅತ್ಯಾಚಾರ. ಬ್ರಿಟಿಷ್ ಸೈನಿಕರು ಭಾರತೀಯರ ಮೇಲೆ ಅನೇಕ ಅತ್ಯಾಚಾರಗಳನ್ನು ನಡೆಸುತ್ತಿದ್ದರು. ಭಾರತೀಯರ ಸ್ವಾತಂತ್ರ್ಯವನ್ನು ಕಸಿದುಕೊಂಡಿದ್ದರು. ಬ್ರಿಟಿಷರು ಭಾರತೀಯರನ್ನು ಗುಲಾಮರನ್ನಾಗಿ ಮಾಡಿ ಅವರ ಸ್ವಾತಂತ್ರ್ಯವನ್ನು ಕಸಿದುಕೊಂಡಿದ್ದರು. ಭಗತ್ ಸಿಂಗ್ ಅವರು ಬ್ರಿಟಿಷ್ ಸಾಮ್ರಾಜ್ಯಶಾಹಿಯನ್ನು ತೀವ್ರವಾಗಿ ವಿರೋಧಿಸುತ್ತಿದ್ದರು ಮತ್ತು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಿದ್ದರು. ಅವರ ತ್ಯಾಗ ಮತ್ತು ಬಲಿದಾನಗಳು ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಒಂದು ಅಜರಾಮರ ಅಧ್ಯಾಯವಾಗಿದೆ. ಭಗತ್ ಸಿಂಗ್ ಅವರು ಕೇವಲ ಕ್ರಾಂತಿಕಾರಿಯಾಗಿ ಮಾತ್ರವಲ್ಲದೆ ಒಬ್ಬ ಉತ್ತಮ ಬರಹಗಾರರಾಗಿಯೂ ಕೂಡ ಇದ್ದರು. ಅವರು ತಮ್ಮ ಬರಹಗಳ ಮೂಲಕ ತಮ್ಮ ಆಲೋಚನೆಗಳು ಮತ್ತು ದೇಶಭಕ್ತಿಯನ್ನು ಜನರಿಗೆ ತಲುಪಿಸಿದರು. ಭಗತ್ ಸಿಂಗ್ ಅವರ ಪ್ರಮುಖ ಬರಹಗಳು. ಹಿಂದೂಸ್ತಾನ್ ಗಣತಂತ್ರ ಸಂಘಟನೆ. ಇದು ಭಗತ್ ಸಿಂಗ್ ಅವರು ಬರೆದ ಪ್ರಮುಖ ಲೇಖನಗಳಲ್ಲಿ ಒಂದು. ಈ ಲೇಖನದಲ್ಲಿ ಅವರು ಸ್ವತಂತ್ರ ಭಾರತದ ಕನಸು ಮತ್ತು ಅದನ್ನು ಸಾಧಿಸಲು ನಾವು ಮಾಡಬೇಕಾದ ಕೆಲಸಗಳ ಬಗ್ಗೆ ವಿವರಿಸಿದ್ದಾರೆ. ಕ್ರಾಂತಿಕಾರಿಯ ಸಾವಿನ ಗಳಿಗೆಗಳು. ಇದು ಭಗತ್ ಸಿಂಗ್ ಅವರ ಜೀವನದ ಕೊನೆಯ ದಿನಗಳ ಬಗ್ಗೆ ಬರೆದ ಅವರ ಆತ್ಮಚರಿತ್ರೆಯ ಒಂದು ಭಾಗ.
ಇತರ ಲೇಖನಗಳು. ಭಗತ್ ಸಿಂಗ್ ಅವರು ವಿವಿಧ ಪತ್ರಿಕೆಗಳಲ್ಲಿ ಅನೇಕ ಲೇಖನಗಳನ್ನು ಬರೆದಿದ್ದಾರೆ. ಈ ಲೇಖನಗಳಲ್ಲಿ ಅವರು ಸಮಾಜವಾದ, ರಾಷ್ಟ್ರೀಯತೆ ಮತ್ತು ಕ್ರಾಂತಿಯ ಬಗ್ಗೆ ತಮ್ಮ ಆಲೋಚನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಸರಳ ಮತ್ತು ಸುಲಭವಾಗಿ ಅರ್ಥವಾಗುವ ಭಾಷೆ. ಭಗತ್ ಸಿಂಗ್ ಅವರು ತಮ್ಮ ಬರಹಗಳಲ್ಲಿ ಸರಳ ಮತ್ತು ಸುಲಭವಾಗಿ ಅರ್ಥವಾಗುವ ಭಾಷೆಯನ್ನು ಬಳಸಿದ್ದಾರೆ. ಇದರಿಂದಾಗಿ ಅವರ ಬರಹಗಳು ಸಾಮಾನ್ಯ ಜನರಿಗೂ ಸುಲಭವಾಗಿ ಅರ್ಥವಾಗುತ್ತವೆ. ದೇಶಭಕ್ತಿಯ ಜ್ವಾಲೆ. ಭಗತ್ ಸಿಂಗ್ ಅವರ ಬರಹಗಳಲ್ಲಿ ದೇಶಭಕ್ತಿಯ ಜ್ವಾಲೆ ಹೊತ್ತಿ ಉರಿಯುತ್ತದೆ. ಅವರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವಂತೆ ಜನರನ್ನು ಪ್ರೇರಿಸಿದ್ದಾರೆ. ಸಮಾಜವಾದಿ ಆದರ್ಶಗಳು. ಭಗತ್ ಸಿಂಗ್ ಅವರು ಸಮಾಜವಾದಿ ಆದರ್ಶಗಳನ್ನು ಹೊಂದಿದ್ದರು. ಅವರ ಬರಹಗಳಲ್ಲಿ ಸಮಾನತೆ, ನ್ಯಾಯ ಮತ್ತು ಸಹೋದರತ್ವದ ಬಗ್ಗೆ ಹೆಚ್ಚು ಒತ್ತು ನೀಡಿದ್ದಾರೆ. ಭಗತ್ ಸಿಂಗ್ ಅವರ ಬರಹಗಳ ಮಹತ್ವ. ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಇತಿಹಾಸ. ಭಗತ್ ಸಿಂಗ್ ಅವರ ಬರಹಗಳು ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಇತಿಹಾಸವನ್ನು ಅರ್ಥಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತವೆ. ಯುವಜನರಿಗೆ ಪ್ರೇರಣೆ. ಭಗತ್ ಸಿಂಗ್ ಅವರ ಬರಹಗಳು ಯುವಜನರಿಗೆ ದೇಶಭಕ್ತಿ ಮತ್ತು ಸಮಾಜ ಸೇವೆಯ ಪ್ರೇರಣೆಯನ್ನು ನೀಡುತ್ತವೆ. ಸಮಾಜವಾದಿ ಆಲೋಚನೆಗಳ ಪ್ರಚಾರ. ಭಗತ್ ಸಿಂಗ್ ಅವರ ಬರಹಗಳು ಸಮಾಜವಾದಿ ಆಲೋಚನೆಗಳನ್ನು ಪ್ರಚಾರ ಮಾಡಲು ಸಹಾಯ ಮಾಡುತ್ತವೆ. ಭಗತ್ ಸಿಂಗ್ ಅವರನ್ನು ಬಹಳ ಚಿಕ್ಕ ವಯಸ್ಸಿನಲ್ಲಿ ಗಲ್ಲಿಗೇರಿಸಲಾಯಿತು. ಅವರು ಕಾರಾಗೃಹದಲ್ಲಿ ಇರುವಾಗಲೇ ಬರೆದ ಕೆಲವು ಲೇಖನಗಳು ಮತ್ತು ಕವಿತೆಗಳು ಮಾತ್ರ ಲಭ್ಯವಿವೆ. ಅವರ ಬರಹಗಳನ್ನು ಬ್ರಿಟಿಷ್ ಸರಕಾರ ನಿಷೇಧಿಸಿದ್ದರಿಂದ ಅನೇಕ ಬರಹಗಳು ನಾಶವಾಗಿರಬಹುದು. ಆದಾಗ್ಯೂ ಭಗತ್ ಸಿಂಗ್ ಅವರು ತಮ್ಮ ಕೊನೆಯ ದಿನಗಳಲ್ಲಿ ಬರೆದ ಕೆಲವು ಲೇಖನಗಳು ಮತ್ತು ಕವಿತೆಗಳಲ್ಲಿ ತಮ್ಮ ಮರಣದ ಬಗ್ಗೆ ಮತ್ತು ದೇಶಕ್ಕಾಗಿ ತಮ್ಮ ಬಲಿದಾನದ ಬಗ್ಗೆ ಬರೆದಿದ್ದಾರೆ. ಈ ಬರಹಗಳಲ್ಲಿ ಅವರು ಏನು ಬರೆದಿದ್ದಾರೆ? ದೇಶಭಕ್ತಿ, ತಮ್ಮ ದೇಶದ ಮೇಲಿನ ಪ್ರೀತಿ ಮತ್ತು ದೇಶಕ್ಕಾಗಿ ತಮ್ಮನ್ನು ತಾವು ಅರ್ಪಿಸಿಕೊಳ್ಳುವ ಬಗ್ಗೆ ಬರೆದಿದ್ದಾರೆ. ಕ್ರಾಂತಿಯ ಉದ್ದೇಶ. ಕ್ರಾಂತಿಯ ಉದ್ದೇಶ ಮತ್ತು ಅದನ್ನು ಸಾಧಿಸಲು ನಾವು ಮಾಡಬೇಕಾದ ಕೆಲಸಗಳ ಬಗ್ಗೆ ವಿವರಿಸಿದ್ದಾರೆ. ಮರಣದ ಬಗ್ಗೆ ಧೈರ್ಯ. ಮರಣವನ್ನು ಸ್ವೀಕರಿಸುವ ಧೈರ್ಯ ಮತ್ತು ಮರಣದ ನಂತರವೂ ತಮ್ಮ ಆದರ್ಶಗಳು ಜೀವಂತವಾಗಿರುತ್ತವೆ ಎಂಬ ನಂಬಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಕ್ರಾಂತಿಕಾರಿಯ ಸಾವಿನ ಗಳಿಗೆಗಳು ಎಂಬ ಹೆಸರಿನ ಕೃತಿ ಇಲ್ಲದಿದ್ದರೂ ಭಗತ್ ಸಿಂಗ್ ಅವರ ಬರಹಗಳನ್ನು ಓದಿದರೆ ಅವರ ಮರಣದ ಬಗ್ಗೆ ಅವರು ಹೇಗೆ ಭಾವಿಸುತ್ತಿದ್ದರು ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬಹುದು. ಭಗತ್ ಸಿಂಗ್ ಅವರ ಜೀವನ ಮತ್ತು ಹೋರಾಟವನ್ನು ಆಧರಿಸಿದ ಕಾದಂಬರಿಗಳು ಮತ್ತು ಚಲನಚಿತ್ರಗಳು. ಭಗತ್ ಸಿಂಗ್ ಅವರಂತಹ ಮಹಾನ್ ಕ್ರಾಂತಿಕಾರಿಯ ಜೀವನ ಮತ್ತು ಹೋರಾಟವು ಅನೇಕ ಕಲಾವಿದರನ್ನು ಪ್ರೇರಿಸಿದೆ.
ಅವರ ಜೀವನ ಮತ್ತು
ಆದರ್ಶಗಳನ್ನು ಆಧರಿಸಿ ಅನೇಕ ಕಾದಂಬರಿಗಳು ಮತ್ತು ಚಲನಚಿತ್ರಗಳು ನಿರ್ಮಾಣವಾಗಿವೆ.
ಕಾದಂಬರಿಗಳು.
ಭಗತ್ ಸಿಂಗ್ ಅವರ ಜೀವನದ ವಿವಿಧ ಅಂಶಗಳನ್ನು ಕೇಂದ್ರವಾಗಿಟ್ಟುಕೊಂಡು ಅನೇಕ ಕಾದಂಬರಿಕಾರರು ತಮ್ಮ ಕಲ್ಪನೆಯನ್ನು ಹರಿಬಿಟ್ಟಿದ್ದಾರೆ. ಈ ಕಾದಂಬರಿಗಳು ಭಗತ್ ಸಿಂಗ್ ಅವರ ಜೀವನವನ್ನು ಹತ್ತಿರದಿಂದ ಅರ್ಥಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತವೆ.
ಚಲನಚಿತ್ರಗಳು.
ಭಗತ್ ಸಿಂಗ್ ಅವರ ಜೀವನ ಮತ್ತು ಹೋರಾಟವನ್ನು ಆಧರಿಸಿ ಹಲವಾರು ಭಾರತೀಯ ಚಲನಚಿತ್ರಗಳು ನಿರ್ಮಾಣವಾಗಿವೆ.
ಈ ಚಲನಚಿತ್ರಗಳು ದೇಶಭಕ್ತಿಯ ಭಾವನೆಯನ್ನು ಹುಟ್ಟುಹಾಕುವುದರ ಜೊತೆಗೆ ಭಗತ್ ಸಿಂಗ್ ಅವರ ತ್ಯಾಗ ಮತ್ತು ಬಲಿದಾನವನ್ನು ಪ್ರದರ್ಶಿಸುತ್ತವೆ. ಶಹೀದ್ ಒಂದು ಸಾವಿರ ಒಂಬೈನೂರ ಅರವತ್ತೈದು ಈ ಚಲನಚಿತ್ರವು ಭಗತ್ ಸಿಂಗ್ ಅವರ ಜೀವನದ ಮೇಲೆ ಆಧರಿಸಿದೆ. ಲಾಹೋರ್ ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಈ ಚಲನಚಿತ್ರವು ಲಾಹೋರ್ ಕಾನ್ಸ್ಪಿರಸಿ ಕೇಸನ್ನು ಕೇಂದ್ರವಾಗಿಟ್ಟುಕೊಂಡು ನಿರ್ಮಾಣವಾಗಿದೆ. ರಾಜ್ಗುರು ಎರಡು ಸಾವಿರ ಎಂಟು ಈ ಚಲನಚಿತ್ರವು ಭಗತ್ ಸಿಂಗ್ ಅವರ ಸಹಚರರಾದ ರಾಜಗುರು ಅವರ ಜೀವನವನ್ನು ಕೇಂದ್ರವಾಗಿಟ್ಟುಕೊಂಡು ನಿರ್ಮಾಣವಾಗಿದೆ. ಈ ಚಲನಚಿತ್ರಗಳು ಏಕೆ ಮುಖ್ಯ? ದೇಶಭಕ್ತಿಯ ಪ್ರೇರಣೆ. ಈ ಚಲನಚಿತ್ರಗಳು ಯುವಜನರಲ್ಲಿ ದೇಶಭಕ್ತಿಯ ಭಾವನೆಯನ್ನು ಹುಟ್ಟುಹಾಕುತ್ತವೆ. ಇತಿಹಾಸದ ಬಗ್ಗೆ ಜಾಗೃತಿ. ಭಗತ್ ಸಿಂಗ್ ಅವರ ಜೀವನ ಮತ್ತು ಹೋರಾಟದ ಬಗ್ಗೆ ಜನರಿಗೆ ತಿಳಿಸುತ್ತವೆ. ಸಾಮಾಜಿಕ ಸಂದೇಶ. ಸಮಾಜದಲ್ಲಿನ ಅನ್ಯಾಯದ ವಿರುದ್ಧ ಹೋರಾಡುವಂತೆ ಪ್ರೇರಿಸುತ್ತವೆ. ಭಗತ್ ಸಿಂಗ್ ಅವರ ಅಂತಿಮ ಜೀವನವು ಭಾರತದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಅತ್ಯಂತ ಕಹಿ ಮತ್ತು ಪ್ರೇರಣೆಯ ಸಂಚಿಕೆಯಾಗಿದೆ. ಲಾಹೋರ್ ಕಾನ್ಸ್ಪಿರಸಿ ಕೇಸ್ನಲ್ಲಿ ಅವರನ್ನು ದೋಷಿ ಎಂದು ಸಾಬೀತುಪಡಿಸಿ ಮರಣದಂಡನೆಗೆ ಶಿಕ್ಷೆ ವಿಧಿಸಲಾಯಿತು. ಕಾರಾಗೃಹದಲ್ಲಿನ ಅವರ ಕೊನೆಯ ದಿನಗಳು ಶಾಂತವಾಗಿರಲಿಲ್ಲ. ಕಾರಾಗೃಹದಲ್ಲಿರುವಾಗಲೂ ಭಗತ್ ಸಿಂಗ್ ತಮ್ಮ ರಾಜಕೀಯ ಆದರ್ಶಗಳನ್ನು ಬಿಡಲಿಲ್ಲ. ಅವರು ಹಲವಾರು ಲೇಖನಗಳನ್ನು ಬರೆದರು ಮತ್ತು ಕಾರಾಗೃಹದಲ್ಲಿನ ಪರಿಸ್ಥಿತಿಗಳ ಬಗ್ಗೆ ಪ್ರತಿಭಟಿಸಿದರು. ಉಪವಾಸ ಸತ್ಯಾಗ್ರಹ. ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅವರು ಉಪವಾಸ ಸತ್ಯಾಗ್ರಹ ನಡೆಸಿದರು. ಫಾಸಿಗೆ ಹೋಗುವ ಮುನ್ನ ಫಾಸಿಗೆ ಹೋಗುವ ಮುನ್ನ ಅವರು ತಮ್ಮ ಸಹಚರರೊಂದಿಗೆ ಸಂತೋಷದಿಂದ ಕಾಲ ಕಳೆದರು. ಅವರು ತಮ್ಮ ಕೊನೆಯ ಊಟವನ್ನು ಸವಿದು ತಮ್ಮ ಕೂದಲನ್ನು ಕತ್ತರಿಸಿಕೊಂಡರು ಮತ್ತು ತಮ್ಮ ಕೊನೆಯ ಪತ್ರಗಳನ್ನು ಬರೆದರು. ಇಂಕ್ಲಾಬ್ ನಿಂದಾಬಾದ್ ಘೋಷಣೆ. ಫಾಸಿಗೆ ಹೋಗುವಾಗ ಇಂಕ್ಲಾಬ್ ನಿಂದಾಬಾದ್ ಎಂಬ ಘೋಷಣೆಯನ್ನು ಕೂಗಿದ್ದು ಭಗತ್ ಸಿಂಗ್ ಅವರ ಅತ್ಯಂತ ಪ್ರಸಿದ್ಧ ಘಟನೆಯಾಗಿದೆ. ಈ ಘೋಷಣೆಯು ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಅಜರಾಮರವಾಗಿದೆ. ಅವರ ಮರಣದ ಪ್ರಭಾವ. ಭಗತ್ ಸಿಂಗ್ ಅವರ ಮರಣವು ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೊಸ ತಿರುವು ನೀಡಿತು. ಅವರ ತ್ಯಾಗವು ಲಕ್ಷಾಂತರ ಜನರನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಒಗ್ಗೂಡಿಸಿತು. ಅವರನ್ನು ಒಬ್ಬ ಶಹೀದ್ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಅವರ ಜೀವನ ಮತ್ತು ಹೋರಾಟವು ಇಂದಿಗೂ ಯುವಜನರಿಗೆ ಪ್ರೇರಣೆಯ ಸರೋತವಾಗಿದೆ. ಭಗತ್ ಸಿಂಗ್ ಅವರು ತಮ್ಮ ಜೀವನದ ಅಂತಿಮ ದಿನಗಳಲ್ಲಿ ಹಲವಾರು ಪತ್ರಗಳನ್ನು ಬರೆದಿದ್ದಾರೆ. ಈ ಪತ್ರಗಳು ಅವರ ದೇಶಭಕ್ತಿ, ಆದರ್ಶಗಳು ಮತ್ತು ಮರಣವನ್ನು ಸ್ವೀಕರಿಸುವ ಧೈರ್ಯವನ್ನು ಪ್ರತಿಬಿಂಬಿಸುತ್ತವೆ. ದುರದೃಷ್ಟವಶಾತ್ ಅವರ ಎಲ್ಲಾ ಪತ್ರಗಳು ಲಭ್ಯವಿಲ್ಲ. ಆದರೆ ಲಭ್ಯವಿರುವ ಪತ್ರಗಳಲ್ಲಿ ಅವರು ತಮ್ಮ ಕುಟುಂಬ, ಸ್ನೇಹಿತರು ಮತ್ತು ದೇಶದ ಜನರಿಗೆ ತಮ್ಮ ಪ್ರೀತಿ ಮತ್ತು ಆಶೀರ್ವಾದಗಳನ್ನು ವ್ಯಕ್ತಪಡಿಸಿದ್ದಾರೆ. ಭಗತ್ ಸಿಂಗ್ ಅವರ ಪತ್ರಗಳಲ್ಲಿ ಏನಿತ್ತು? ದೇಶಭಕ್ತಿ. ತಮ್ಮ ದೇಶದ ಮೇಲಿನ ಪ್ರೀತಿ ಮತ್ತು ದೇಶಕ್ಕಾಗಿ ತಮ್ಮನ್ನು ತಾವು ಅರ್ಪಿಸಿಕೊಳ್ಳುವ ಬಗ್ಗೆ ಬರೆದಿದ್ದಾರೆ. ಕ್ರಾಂತಿಯ ಉದ್ದೇಶ.
ಕ್ರಾಂತಿಯ ಉದ್ದೇಶ ಮತ್ತು ಅದನ್ನು ಸಾಧಿಸಲು ನಾವು ಮಾಡಬೇಕಾದ ಕೆಲಸಗಳ ಬಗ್ಗೆ ವಿವರಿಸಿದ್ದಾರೆ. ಮರಣದ ಬಗ್ಗೆ ಧೈರ್ಯ. ಮರಣವನ್ನು ಸ್ವೀಕರಿಸುವ ಧೈರ್ಯ ಮತ್ತು ಮರಣದ ನಂತರವೂ ತಮ್ಮ ಆದರ್ಶಗಳು ಜೀವಂತವಾಗಿರುತ್ತವೆ ಎಂಬ ನಂಬಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಕುಟುಂಬ ಮತ್ತು ಸ್ನೇಹಿತರಿಗೆ ಪ್ರೀತಿ. ತಮ್ಮ ಕುಟುಂಬ ಮತ್ತು ಸ್ನೇಹಿತರಿಗೆ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಅವರನ್ನು ಕ್ಷಮಿಸಿ ಕೇಳಿದ್ದಾರೆ. ಭಗತ್ ಸಿಂಗ್ ಅವರ ಪತ್ರಗಳ ಮಹತ್ವ. ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಇತಿಹಾಸ. ಭಗತ್ ಸಿಂಗ್ ಅವರ ಪತ್ರಗಳು ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಇತಿಹಾಸವನ್ನು ಅರ್ಥಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತವೆ. ಯುವಜನರಿಗೆ ಪ್ರೇರಣೆ. ಭಗತ್ ಸಿಂಗ್ ಅವರ ಪತ್ರಗಳು ಯುವಜನರಿಗೆ ದೇಶಭಕ್ತಿ ಮತ್ತು ಸಮಾಜ ಸೇವೆಯ ಪ್ರೇರಣೆಯನ್ನು ನೀಡುತ್ತವೆ. ಸಮಾಜವಾದಿ ಆಲೋಚನೆಗಳ ಪ್ರಚಾರ. ಭಗತ್ ಸಿಂಗ್ ಅವರ ಪತ್ರಗಳು ಸಮಾಜವಾದಿ ಆಲೋಚನೆಗಳನ್ನು ಪ್ರಚಾರ ಮಾಡಲು ಸಹಾಯ ಮಾಡುತ್ತವೆ. ದುರದೃಷ್ಟವಶಾತ್ ಭಗತ್ ಸಿಂಗ್ ಅವರ ಪತ್ರಗಳ ಸಂಪೂರ್ಣ ಸಂಗ್ರಹ ಲಭ್ಯವಿಲ್ಲ. ಅನೇಕ ಪತ್ರಗಳು ಕಳೆದು ಹೋಗಿರಬಹುದು ಅಥವಾ ಬ್ರಿಟಿಷ್ ಸರಕಾರದಿಂದ ನಾಶಪಡಿಸಲ್ಪಟ್ಟಿರಬಹುದು. ಆದರೂ ಲಭ್ಯವಿರುವ ಪತ್ರಗಳು ಭಗತ್ ಸಿಂಗ್ ಅವರ ವ್ಯಕ್ತಿತ್ವ ಮತ್ತು ಆದರ್ಶಗಳ ಬಗ್ಗೆ ನಮಗೆ ಅಮೂಲ್ಯವಾದ ಮಾಹಿತಿಯನ್ನು ನೀಡುತ್ತವೆ. ಭಗತ್ ಸಿಂಗ್ ಅವರು ಕಂಡ ಸ್ವಾತಂತ್ರ್ಯದ ಕನಸು ಕೇವಲ ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತಿ ಪಡೆಯುವಷ್ಟು ಸೀಮಿತವಾಗಿರಲಿಲ್ಲ. ಅವರು ಒಂದು ಸಮಗ್ರ ಸಮಾಜವನ್ನು ಕಂಡಿದ್ದರು. ಅಲ್ಲಿ ಎಲ್ಲರಿಗೂ ಸಮಾನತೆ, ನ್ಯಾಯ ಮತ್ತು ಸ್ವಾತಂತ್ರ್ಯವಿರುತ್ತಿತ್ತು. ಭಗತ್ ಸಿಂಗ್ ಅವರ ಸ್ವಾತಂತ್ರ್ಯದ ಕನಸುಗಳು. ಸಮಾಜವಾದಿ ಆದರ್ಶಗಳು. ಅವರು ಸಮಾಜವಾದಿ ಆದರ್ಶಗಳನ್ನು ಪ್ರತಿಪಾದಿಸಿದರು. ಅವರ ಕನಸಿನಲ್ಲಿ ಭಾರತವು ಶೋಷಣೆಯಿಲ್ಲದ, ಎಲ್ಲರಿಗೂ ಸಮಾನ ಅವಕಾಶಗಳನ್ನು ನೀಡುವ ಸಮಾಜವಾಗಬೇಕಿತ್ತು. ಜಾತಿ ವ್ಯವಸ್ಥೆಯ ನಿರ್ಮೂಲನ. ಅವರು ಜಾತಿ ವ್ಯವಸ್ಥೆಯನ್ನು ಒಂದು ಕೆಟ್ಟ ಸಂಸ್ಕೃತಿ ಎಂದು ಪರಿಗಣಿಸಿದರು ಮತ್ತು ಅದನ್ನು ನಿರ್ಮೂಲನ ಮಾಡಬೇಕೆಂದು ಬಯಸಿದ್ದರು. ಧರ್ಮದ ಆಧಾರದ ಮೇಲಿನ ತಾರತಮ್ಯದ ವಿರುದ್ಧ ಹೋರಾಟ. ಧರ್ಮದ ಆಧಾರದ ಮೇಲೆ ಜನರನ್ನು ಬೇರ್ಪಡಿಸುವುದನ್ನು ಅವರು ವಿರೋಧಿಸಿದರು. ಅವರ ಕನಸಿನಲ್ಲಿ ಭಾರತವು ಎಲ್ಲಾ ಧರ್ಮಗಳ ಜನರು ಸಹೋದರತ್ವದಿಂದ ಬದುಕುವ ದೇಶವಾಗಬೇಕಿತ್ತು. ಶೋಷಿತರ ಹಕ್ಕುಗಳ ರಕ್ಷಣೆ. ಅವರು ಬಡವರು, ಶೋಷಿತರು ಮತ್ತು ದಮನಿತರ ಹಕ್ಕುಗಳಿಗಾಗಿ ಹೋರಾಡಿದರು. ಅವರ ಕನಸಿನಲ್ಲಿ ಎಲ್ಲರಿಗೂ ನ್ಯಾಯ ದೊರೆಯಬೇಕಿತ್ತು. ಸ್ವಯಂ ಸರ್ಕಾರ. ಅವರು ಭಾರತವು ಸ್ವಯಂ ಆಳ್ವಿಕೆ ನಡೆಸುವ ದೇಶವಾಗಬೇಕೆಂದು ಬಯಸಿದ್ದರು. ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತಿ ಪಡೆದು ಭಾರತೀಯರು ತಮ್ಮದೇ ದೇಶವನ್ನು ನಿರ್ಮಿಸಿಕೊಳ್ಳಬೇಕೆಂಬುದು ಅವರ ಆಸೆ. ಭಗತ್ ಸಿಂಗ್ ಅವರು ಕಂಡ ಕನಸುಗಳು ಇಂದಿಗೂ ಪ್ರಸ್ತುತವಾಗಿವೆ. ಭಾರತವು ಸ್ವಾತಂತ್ರ್ಯವನ್ನು ಪಡೆದಿದ್ದರೂ ಸಹ ಸಮಾಜದಲ್ಲಿ ಇನ್ನೂ ಅನೇಕ ಸಮಸ್ಯೆಗಳಿವೆ. ಜಾತಿ, ಧರ್ಮ, ಆರ್ಥಿಕ ಅಸಮಾನತೆ ಇತ್ಯಾದಿ ಸಮಸ್ಯೆಗಳನ್ನು ನಿವಾರಿಸಲು ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಿದೆ. ಭಗತ್ ಸಿಂಗ್ ಅವರ ಆದರ್ಶಗಳು ನಮಗೆ ಪ್ರೇರಣೆಯಾಗಬೇಕು ಮತ್ತು ಅವರ ಕನಸನ್ನು ನನಸಾಗಿಸಲು ನಾವು ಪ್ರಯತ್ನಿಸಬೇಕು. ಹಿಂದೂಸ್ತಾನ್ ಸಮಾಜವಾದಿ ಗಣತಂತ್ರ ಸಂಘಟನೆ. ಭಗತ್ ಸಿಂಗ್ ಅವರು ಚಂದ್ರಶೇಖರ್ ಆಜಾದ್ ಮತ್ತು ಸುಖದೇವ್ ಅವರೊಂದಿಗೆ ಸೇರಿ ಹಿಂದೂಸ್ತಾನ್ ಸಮಾಜವಾದಿ ಗಣತಂತ್ರ ಸಂಘಟನೆ ಎಂಬ ಕ್ರಾಂತಿಕಾರಿ ಸಂಘಟನೆಯನ್ನು ಸ್ಥಾಪಿಸಿದರು.
ಲಾಹೋರ್ ಕಾನ್ಸ್ಪಿರಸಿ ಕೇಸ್. ಸೈಮನ್ ಕಮಿಷನ್ಗೆ ವಿರೋಧವಾಗಿ ಬಾಂಬ್ ಸ್ಫೋಟಿಸಿದ ಆರೋಪದ ಮೇಲೆ ಭಗತ್ ಸಿಂಗ್ ಅವರನ್ನು ಬಂಧಿಸಲಾಯಿತು. ಈ ಪ್ರಕರಣವನ್ನು ಲಾಹೋರ್ ಕಾನ್ಸ್ಪಿರಸಿ ಕೇಸ್ ಎಂದು ಕರೆಯಲಾಗುತ್ತದೆ. ಕಾರಾಗೃಹದಲ್ಲಿನ ಜೀವನ. ಕಾರಾಗೃಹದಲ್ಲಿರುವಾಗಲೂ ಭಗತ್ ಸಿಂಗ್ ತಮ್ಮ ರಾಜಕೀಯ ಆದರ್ಶಗಳನ್ನು ಬಿಡಲಿಲ್ಲ. ಅವರು ಹಲವಾರು ಲೇಖನಗಳನ್ನು ಬರೆದರು ಮತ್ತು ಕಾರಾಗೃಹದಲ್ಲಿನ ಪರಿಸ್ಥಿತಿಗಳ ಬಗ್ಗೆ ಪ್ರತಿಭಟಿಸಿದರು. ಭಗತ್ ಸಿಂಗ್ ಅವರ ಜೀವನದ ಇತರ ಮುಖ್ಯ ಅಂಶಗಳು. ಸಮಾಜ ಸೇವೆ. ಭಗತ್ ಸಿಂಗ್ ಅವರು ಸಮಾಜ ಸೇವೆಯಲ್ಲಿ ಆಸಕ್ತಿ ಹೊಂದಿದ್ದರು. ಅವರು ಬಡವರು ಮತ್ತು ಶೋಷಿತರ ಹಕ್ಕುಗಳಿಗಾಗಿ ಹೋರಾಡಿದರು. ಲೇಖಕ. ಭಗತ್ ಸಿಂಗ್ ಅವರು ಒಬ್ಬ ಉತ್ತಮ ಬರಹಗಾರರಾಗಿದ್ದರು. ಅವರು ಹಲವಾರು ಲೇಖನಗಳು ಮತ್ತು ಕವಿತೆಗಳನ್ನು ಬರೆದಿದ್ದಾರೆ. ಪತ್ರಿಕೋದ್ಯಮ. ಭಗತ್ ಸಿಂಗ್ ಅವರು ಪತ್ರಿಕೋದ್ಯಮದಲ್ಲಿ ಆಸಕ್ತಿ ಹೊಂದಿದ್ದರು. ಅವರು ವಿವಿಧ ಪತ್ರಿಕೆಗಳಲ್ಲಿ ಲೇಖನಗಳನ್ನು ಬರೆದಿದ್ದಾರೆ.